ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಅಪ್ಡೇಟ್ ಬಂದ್ಬಿಟ್ಟು mumbaiindians playing eleven ಅಲ್ಲಿ ಯಾರ್ಯಾರು ಆಡ್ತಾರೆ ಅನ್ನೋದು ನೋಡೋಣ. ಮೊದಲನೇ ಪ್ಲೇಯರ್ ಆಗಿ ಬರ್ತಾರೆ ರೋಹಿತ್ ಶರ್ಮಾ ಹಾಗೂ ಓಪನಿಂಗ್ ಅಲ್ಲಿ ಅವರ ಜೋಡಿಯಾಗಿ ಬರ್ತಾರೆ ಸೌತ್ ಆಫ್ರಿಕನ್ ಪ್ಲೇಯರ್ ಆದ ರಿಯಾನ್ ರಿಕಲ್ಟನ್. ಅವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಅಂತಾನೂ ಹೇಳ್ಬಹುದು. ಮುಂಬೈಗೆ ವಿಕೆಟ್ ಕೀಪರ್ ನ ಅಗತ್ಯ ಇದೆ, ಹಾಗಾಗಿ ರಿಕಲ್ಟನ್ ಆಡುವ ಎಲ್ಲ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬಹುದು. ನಂಬರ್ ತ್ರೀ ಅಲ್ಲಿ ಬರ್ತಾರೆ ಸೂರ್ಯ ಕುಮಾರ್ ಯಾದವ್. ಇದಂತೂ ಚೇಂಜ್ ಮಾಡುವ ಹಾಗೇನೇ ಇಲ್ಲ, ಅಂದರೆ ಅವರು ಟಿ ಟ್ವೆಂಟಿ ಸ್ಪೆಷಲಿಸ್ಟ್ ಅಂತಾನೂ ಹೇಳ್ಬಹುದು. ನಂಬರ್ ಫೋರ್ ಅಲ್ಲಿ ಬರ್ತಾರೆ ತಿಲಕ್ ವರ್ಮಾ.
ಇವರ ಬಗ್ಗೆ ಹೇಳುವುದೇ ಬೇಡ. ಇತ್ತೀಚೆಗೆ ಆದಂತಹ ಸೌತ್ ಆಫ್ರಿಕಾ ಸ್ಮರಣಿಯಲ್ಲಿ ಎರಡು ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಹೊಡೆದಂತಹ ನಮ್ಮ ತಿಲಕ್ ಒಂದು ಒಳ್ಳೆಯ ಫಾರ್ಮ್ ಅಲ್ಲಿ ಇದ್ದಾರಂತಾನು ಹೇಳಬಹುದು. ನೆಕ್ಸ್ಟ್ ನಂಬರ್ ಫೈವ್ ಅಲ್ಲಿ ಬರ್ತಾರೆ ಇಂಗ್ಲೆಂಡಿನ ಆಟಗಾರನಾದ will Jacks. Last season ನಮ್ಮ ಆರ್ ಸಿ ಬಿಗೆ ಕೂಡ ಆಡಿದ್ದಾರೆ ಇವರು. ಒಂದು ಸಿಕ್ಕಿದ ಅವಕಾಶವನ್ನು ಒಂದು ಒಳ್ಳೆಯ ಸದುಪಯೋಗ ಪಡಿಸಿದರಂತನೂ ಹೇಳಬಹುದು. ಬ್ಯಾಟಿಂಗ್ ಆರ್ಡರ್ ಮುಂಬೈ ಇಂಡಿಯನ್ಸ್ ಒಂದು ಬಲಿಷ್ಠವಾಗಿದೆ ಅಂತಾನೂ ಹೇಳಬಹುದು. ಇವರು ಸ್ಪಿನ್ ಕೂಡ ಒಂದು ಒಳ್ಳೆಯ ಆಪ್ಷನ್ ಅಂತಾನೂ ಹೇಳ್ಬಹುದು. ನೆಕ್ಸ್ಟ್ ನಂಬರ್ ಸಿಕ್ಸ್ ಅಲ್ಲಿ ಬರ್ತಾರೆ ಮುಂಬೈ ಇಂಡಿಯನ್ಸ್ ತಂಡದ ಕ್ಯಾಪ್ಟನ್ ಆದಂತಹ ಹಾರ್ದಿಕ್ ಪಾಂಡ್ಯ. ಇವರ ಬ್ಯಾಟಿಂಗ್ ಡೆಪ್ತ್ ನೋಡಿ, Rohit Sharma, Rickelton, Suryakumar Yadav, Tilak Varma, Will Jacks, Hardik Pandya top six ಬೆಂಕಿ ಅಂತಾನೂ ಹೇಳಬಹುದು. ನೆಕ್ಸ್ಟ್ ನಂಬರ್ ಸೆವೆನ್ ಅಲ್ಲಿ ಬರ್ತಾರೆ ಕರಣ್ ಶರ್ಮಾ. ಸ್ಪಿನ್ನರ್ ಅಗತ್ಯವಿರುವುದರಿಂದ ಕರಣ್ ಶರ್ಮಾ ಆಡುವ ಎಲ್ಲ ಸಾಧ್ಯತೆ ಕೂಡ ಹೆಚ್ಚಿದೆ ಅಂತಾನೂ ಹೇಳಬಹುದು. ನೆಕ್ಸ್ಟ್ ನಂಬರ್ ಏಟ್ ಅಲ್ಲಿ ಬರ್ತಾರೆ ಜಸ್ಪ್ರೀತ್ ಬುಮ್ರಾ. ಇವರಂತೂ ಹೇಳುವುದೇ ಬೇಡ, ಶಾರ್ಟ್ ಶಾರ್ಟ್ ಆಗಿ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಇರುವಂತಹ ಪ್ಲೇಯರ್. ನೆಕ್ಸ್ಟ್ ನಂಬರ್ ನೈನ್ ಅಲ್ಲಿ ಬರ್ತಾರೆ ಟ್ರೆಂಟ್ ಬೌಲ್ಟ್. ಒಂದು ಒಳ್ಳೆಯ ಬೌಲಿಂಗ್ ಲೈನ್ ಅಪ್ ಕೂಡ ಇದೆ ಗುರು ಮುಂಬೈ ಇಂಡಿಯನ್ಸ್ ಗೆ. ಪವರ್ ಪ್ಲೇ ಅಲ್ಲಿ ಟ್ರೆಂಟ್ ಬೌಲ್ಟ್ ಮಾಡಿದ್ರೆ ನಮ್ಮ ಡೆತ್ ಓವರ್ ಅಲ್ಲಿ ಬೂಮ್ ಬೂಮ್ ಬುಮ್ರಾ ಅವರು ಮಾಡುವ ಎಲ್ಲ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತಾನೂ ಹೇಳ್ಬಹುದು. ನಂಬರ್ ಟೆನ್ ನಲ್ಲಿ ಬರ್ತಾರೆ ಇಂಗ್ಲೆಂಡಿನ ಬೌಲರ್ ಆದಂತಹ ಟಾಪ್ಲೆ. ಒಂದು ಒಳ್ಳೆಯ ಬೌಲಿಂಗ್ ಆಪ್ಷನ್ ಅಂತಾನೆ ಹೇಳ್ಬಹುದು ಮುಂಬೈ ಇಂಡಿಯನ್ಸ್ ಕಡೆ. ಬ್ಯಾಟಿಂಗ್ ಕೂಡ ಬ್ಯಾಲೆನ್ಸ್ ಆಗಿದೆ, ಬೌಲಿಂಗ್ ಕೂಡ ಬ್ಯಾಲೆನ್ಸ್ ಆಗಿದೆ. ಒಂದು ಒಳ್ಳೆಯ ಟೀಮ್ ಅಂತಾನೆ ಹೇಳ್ಬಹುದು two thousand twenty five I P L ಅಲ್ಲಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಟೇಕ್ ಕೇರ್, ಬೈ ಬೈ.